ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿ, ನೀವು ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬಂದಿದ್ದೇನೆ ಮಂಗಳೂರಿಗೆ. ಮಂಗಳೂರಿಗೆ ಯಾಕೆ ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ನಾನು
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನಾನಿವತ್ತು ಬಂದಿದ್ದೇನೆ ಮಂಗಳೂರಿನ ಮೀನಿನ ಮಾರ್ಕೆಟನ್ನು ತೋರಿಸಲಿಕ್ಕೆ. ಬನ್ನಿ ಹೋಗೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಗುರು, ಮಂಗಳೂರಿನಲ್ಲಿ ಬಗೆ ಬಗೆಯ ಮೀನುಗಳಿದೆ, ಬನ್ನಿ ನೋಡೋಣ.
ಮಂಗಳೂರಿನ ಫಿಶ್ ಮಾರ್ಕೆಟ್ಗೆ ಸ್ವಾಗತ ನಿಮಗೆ.
ಈ ಹಾರ್ಟ್ ರೀತಿಯ ಮೀನನ್ನು ನೋಡಬಹುದು. ಈ ಮೀನನ್ನು ಸೊರಕೆ ಮೀನು ಅಂತ ಕರೀತಾರೆ. ನೋಡ್ತಾ ಇರಿ ಗುರು, ನೀವಿಲ್ಲಿ ನೋಡಬಹುದು ಗೋಲ್ಡನ್ ಫಿಶ್ ಅನ್ನು ನೋಡಿ ಹೇಗೆ ಹೊಳಿತಿದೆ ಅಂತ ಕಾಣ್ಬೋದು. ಗುರು, ನೀವಿಲ್ಲಿ ನೋಡಬಹುದು ಅತ್ಯಂತ ದೊಡ್ಡ ಮೀನನ್ನು ನೋಡಿ, ದೊಡ್ಡ ಮೀನು ಹೇಗಿದೆ ನೋಡಿ, ಎಷ್ಟು ದೊಡ್ಡ ಮೀನು. ಒಂದು ಪದಾರ್ಥ ಕೂಡ ಆಗ್ಬೋದು, ನಾಲ್ಕೈದು ಮಂದಿಗೆ ಊಟ ಕೂಡ ಮಾಡಬಹುದು ಈ ದೊಡ್ಡ ಮೀನಲ್ಲಿ.
ಇದು ನೋಡ್ತಾ ಇರ್ಬೋದು, ಇದು ನಂಗು ಮೀನು ಅಂತ ನೋಡಿ, ಇದು ನಂಗು ಮೀನು ಅಂತ. ಇದು ನೋಡಿ ಟ್ಯಾಡಿ ಮೀನು ಅಂತ. ಸ್ವಲ್ಪ ಏಡಿ ಏಡಿ ಇದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇದು ನೋಡ್ತಾ ಇರ್ಬೋದು, ಇದು ಬೆರಕೆ ಮೀನು ಅಂತ ನೋಡ್ಬೋದು. ಪುತ್ತೂರು ಇದಾದ ಸಣ್ಣ ಬಂಗುಡೆ, ಬಂಗುಡೆ ಇದು ನೋಡಿ, ಸಣ್ಣ ಬಂಗುಡೆ. ಈ ಮೀನಿನ ಹೆಸರು ಡಿಸ್ಕೋ ಅಂತ ನೋಡಿ ಹೇಗಿದೆ ಅಂತ, ಡಿಸ್ಕೋ ಮೀನು. ಒಂದು ಮುರು ಮೀನಾ? ಇದು ಮುರು ಮೀನು ಅಂತ ನೋಡ್ತಾ ಇರ್ಬೋದು, ಮುರು ಮೀನು. ಹಸಿ ಮೀನಿನ ಮಾರ್ಕೆಟನ್ನು ನೋಡಿ ಆಯಿತು, ಈಗ ಒಣ ಮೀನಿನ ಮಾರ್ಕೆಟನ್ನು ನೋಡೋಣ ಅಂತ ಹೇಳ್ತಾ ಹೋಗೋಣ ಬನ್ನಿ.
ಚಿಕ್ಕ ಸಿಗಡಿ ಅಂತ ಇದು, ಇದರ ಹೆಸರು ಚಿಕ್ಕ ಸಿಗಡಿ ಅಂತ. ಇದು ದೊಡ್ಡ ಸಿಗಡಿ, ಇದು ಊರಿದ್ದು ಸಿಗಡಿ ಅಂತ ನೋಡ್ತಾ ಇರೋ ನದಿದ್ದು. ಇದು ಕಟ್ಲಿಸ ಬಲ್ಯರ್ ಅಂತ ಇದು. ಇದು ಕೂಡ ಬಲ್ಯರಲ್ಲಿ ಚಿಕ್ಕದ ಪೀಸ್ ಮಾಡಿದ್ದು. ಇದು ತೊರಕೆದ, ಇದು ತೊರಕೆ ಮೀನು ಅಂತ. ಹ್ಮ್. ಇದು ಬಲ್ಯರ ನಂಗು, ಇದು ನಂಗು ಮೀನು ಅಂತ. ಇದು ಅಡೆ ಮೀನು. ಹಾಂ, ಇದು ಬಲ್ಯಾರ ಅಂತ, ಬಲ್ಯಾರ ಮೀನು ಅಂತ. ಕೊಳ್ಳತ್ತಾರೆ ಇದು, ಇದು ಕೊಳ್ಳತ್ತಾರೆ, ಚಿಕ್ಕ ಚಿಕ್ಕ ಮೀನು ಕೊಳ್ಳತ್ತಾರೆ ಅಂತ. ಇದು ದೊಡ್ಡ ನಂಗ ಮೀನು ಸ್ವಲ್ಪ. ಅವು ಕಟ್ಲೀಸ್ ಅದ ಸ್ವಲ್ಪ. ಇದು ಅಡೆ ಮೀನು.
ಇದನ್ನು ನೋಡ್ಬೋದು, ಇದು ಬಾಂಬೆಯ ಬಾಂಬಿ ಮೀನು, ಸ್ಪೆಷಲ್ ಬಾಂಬೆಯ ಬಾಂಬೆ ಮೀನು. ಇಲ್ಲಿ ತಕೊಂಡು ಹೋಗ್ತಾರಂತೆ ತುಂಬಾ.
ಮಂಗಳೂರು ಮೀನಿನ ಮಾರ್ಕೆಟ್ನ ಒಳಗೆ ಎಲ್ಲ ಸುತ್ತಿದ್ವಿ. ಅಲ್ಲಿ ಎಷ್ಟು ಚಂದ ಮಾತಾಡಿಸಿದ್ರು ಅಂದರೆ ಸೂಪರಾಗಿ ಮಾತಾಡಿಸಿದರು. ಮತ್ತು ಮೀನಿನ ಮಾರ್ಕೆಟಲ್ಲಿ ಅಷ್ಟು ಕ್ಲೀನನ್ನು ಮೈಂಟೈನ್ ಮಾಡಿದ್ದಾರೆ. ಸೂಪರ್ ಆಗಿತ್ತು ಟೋಟಲಿ ಆಗಿ ಹೇಳ್ಬೇಕು ಅಂತ ಹೇಳಿದರೆ. ಅಂದರೆ ಅವರು ಮಾತಾಡಿಸುವಂಥ ರೀತಿಯು ಕೂಡ ಸೂಪರ್ ಆಗಿದೆ.
ನಾನು ನಿಮ್ಮ ಕರ್ನಾಟಕ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.